ಹಾಯ್ ಮಾತೆರ್ಗ್ಲ ನಮಸ್ಕಾರ. karavali kitchen & vlogs YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಇನಿ ಯಾನ್ ದೂರ ಪಿದರ್ದಿನ ಬಂಡ ಮೇರ್ನ ಕುಟುಂಬದ ಪಂದಿತ್ತೆ ಮೂಜಿ ದಿನ ಗೌಜಿ ಪುಂಡು ಬಣ್ಣ ಅಂಚದು ಇನಿ ಅಲ್ತ ಒಕ್ಕಿಲ್ ಕೋಡೆ ಬಯ್ಯ ವಾಸ್ತು ಪೂಜೆ, ಇನಿ ಒಕ್ಕಿಲ್. ಅಂಚ ತುಲೆಂದು ಅಕ್ಲು ಕೊರ್ತಿನ ಸೀರೆ 100 ಸೀರೆ ಕಣದಿರ್ಗೆ. ಅಂಚ ಪೂರ ಕುಟುಂಬದ ladies ನಕ್ಲೆ ಕೊಡ್ತೇರು, ಜೆಂಟ್ಸ್ ನಕ್ಲೆಗ್ ಪಂಚೆಲ ಬೊಕ್ಕ ಶಾಲ್ಲ ಕೊಡ್ತೇರು. ಅಂಚ ಎನ್ನ ಹಸ್ಬೆಂಡ್ ಕೊರಿಯರಿಗೆ ಇರ್ನ ಮಿಸಸ್ ಕೊರ್ಲೆ ಪಂಡ. ಅಂಚಾದ್ ಈ ಸೀರೆ ಯಾನ್ ತೂತುದೆ. ಬ್ಲೌಸ್ ಮಾತ್ರ ಯಾನ್ ಬೇತೆ ಸೀರೆದ ಪಾಡ್ದೀನಿ. ಅಂಚಾದ್ ಮೊಕುಲು ಕಾಂಡೆ 7 ಗಂಟೆ ಪೋತೇರು, ಬಾಲೆಲ ಪೋತೆ. ಅಂಚ ಯಾನ್ ಇತ್ತೆ ಪೋಂದುಲ್ಲೆ, ಗಂಟೆ ಆತನ ಪತ್ತೊಂಜಿ. ಚಿಕ್ಕಮ್ಮನ ಮಗಿಲೆ ತೊಂಬೋರೆ ಬರೋ ಬರ್ಪೆಗೆ. ಅಂಚಾದ್ ಯಾನ್ ಮಿತ್ತು ಪೋಂದುಲ್ಲೆ. ಎನ್ನ ಮಗಕ್ ಡ್ರೆಸ್ ಕಾಡೇಜ್ ಪಾಡ್ದೆ. ಅವು ಇತ್ತೆ ಮಧ್ಯಾಹ್ನ ಆನಾಗ ಫುಲ್ಲು ಕುರೆ ಪಟ್ಟು ಕಟ್ದು ಪೋಪುಂಡು. ಐಕ್ ಒಂಜಿ ಡ್ರೆಸ್ ಪತ್ತೊನ್ನಿ. ಅಂಚ ಇನಿ ಬಯ್ಯಗ್ ಬಾರಿ ಗೌಜಿದ ಕೋಲ ಪೂರ ಉಂಡು. ಅಂಚ ಅದು ಯಾನ್ ನಿಕ್ಲೆಗ್ ಏತ್ ಆಪುಂಡು ಆತ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪೆ. ಪೊಯ್ ಹಡೆ ಪೋತಿಕ್ವೇನ.
ಚಿಕ್ಕಮ್ಮನ ಮಗೆ ಲೆತೊಂಬವರೆ ಬತ್ತೆ. ಹಸ್ಬೆಂಡ್ ಲೆತೊಂಬವರೆ ಮಸ್ತ್ ಬಿಸಿ ಇತ್ತೇರು, ಬರ್ರೆ ಆಯ್ಜರೆಗ್. ಅಂಚಾದ್ ಚಿಕ್ಕಮ್ಮನ ಮಗೆ ಬತ್ತೆ ಲೆತೊಂಬವರೆ. ಇತ್ತೆ ಆಯ್ನೊಟ್ಟಿಗೆ ಪೋಪಿನಿ. ಪೋಯ್ಲಕನೆ ಚಾತ ವ್ಯವಸ್ಥೆ ಇತ್ತಂಡು. ಇಡ್ಲಿ, ವಡ, ಸಾಂಬಾರ್, ಚಟ್ನಿ ಬೊಕ್ಕ ಸೀರಾ ಚಾಲ ಇತ್ತಂಡು. ಎನ್ನ ಮಗೆ ತುಲೆ ಬಲಸೆರೆ ಉಂತುದೆ. ಕೋಡೆ ವಾಸ್ತು ಪೂಜೆ ಇತ್ತಂಡು. ಇನಿ ಮಂಚವನ್ ಪೂರ ಶುದ್ಧ ಮಲ್ತುದು ಉಲಾಯಿ ಕೊನ್ಪಿನ ಒಂಜಿ ಕ್ರಮ ನಡತೊಂದುಂಡು. ಮಾತ ladies ಮಾತ ಪಚ್ಚೆ ಸೀರೆ ತುತ್ತುದೆರ್. ತೂವರೆ ಒಂಜಿ ರಡ್ಡ್ ಕಣ್ಣುಲ ಯಾವುಜಿ, ಆತ್ ಪೊರ್ಲು ತೋಜೊಂತೆರ್ ಮಾತೆರ್ಲ. ಮುಲ್ಪ ladies ಮಾತ ಉಂತುದೆರ್. ದಾಯೆ ಪಂಡ ಇತ್ತೆ ಮಂಚವುನು ಪೂಜೆ ಮಲ್ತುದು ಐಕ್ ಉಲಾಯಿ ಕೊನೊಪಿನ ಒಂಜಿ ಕ್ರಮ ನಡಪರೆ ಉಂಡು, ಐಕೋಸ್ಕರ. ಕುಟುಂಬದಕುಲು ಮಾತೆರ್ಲ ಒಟ್ಟಿಗೆ ಸೇರ್ದ್ ಈ ಒಂಜಿ ಎಡ್ಡೆ ಬೇಲೆನ್ ಮಲ್ತೊಂದುಲ್ಲೆರ್. ತೂನಗನೇ ಮಸ್ತ್ ಖುಷಿ ಆಪುಂಡು.
ಇತ್ತೆ ಮುಲ್ಪ ಮೂಜಿ ಮಂಚವುನು ಪಿದಯ್ಡ್ ಒಂಜಿ ಗುಡಿ ಉಂಡು, ಐಕ್ ಮಂಚವು ದೀಪೆರ್ ಇತ್ತೆ. ಜುಮಾದಿ, ಜುಮಾದಿ ಬಂಟೆ ಬೊಕ್ಕ ಮೂಲ ಮೈಸಂದಾಯನ ಮಂಚವು ಐನ್ ಪೂಜೆ ಮಲ್ತುದು ಪೂರ ಇತ್ತೆ ಆ ಗುಡಿತುಲಯಿ ಐನ್ ಪ್ರತಿಷ್ಠಾಪನೆ ಮಲ್ಪುವೆರ್. ಇನಿ ಒಕ್ಕೆಲ್ ಆಯಿನೆರ್ದಾತ್ರ ಸತ್ಯನಾರಾಯಣ ಪೂಜೆಲ ನೆರ್ದ್ ದುಂಬು ನಡತ್ಂಡ್. ಈ ಒಂಜಿ ಕೋಣೆ ದೈವಗಂದೇ ಮಲ್ದಿನ ಕೋಣೆ. ನೆಟ್ಟ್ ನನ ನನ ಆತ್ ದೈವದ ಪ್ರತಿಷ್ಠಾಪನೆ ಮಲ್ಪರೆಂಡು. ಅಂಚಾದ್ ಲಾಸ್ಟ್ ಮುಟ್ಟ ಈ ವ್ಲಾಗ್ ನ್ ತೂಲೆ. ಕೋಡೆ ರಾತ್ರೆರ್ದೆ ಭಟ್ರೆನಕ್ಲ್ನ ಅಡಿಗೆ ಸ್ಟಾರ್ಟ್ ಮಲ್ದೆರ್ ಮಲ್ಪೆರೆ. ಮುಲ್ಪ ಜ್ಯೂಸ್ಲ ರೆಡಿ ಆದಿತ್ತುಂಡು, ಬಚ್ಚಂಗಾಯ್ದ ಜ್ಯೂಸ್. ಇತ್ತೆ ನನಾತ್ ಮಂಚವುನು ಬೊಕ್ಕ ದೈವನ್ ಉಲೈಕೊಂದು ಪ್ರತಿಷ್ಠಾಪನೆ ಮಲ್ಪರೆಂಡು. ಈ ಒಂಜಿ ಕ್ಷಣನ್ ಏಪಲ ಮರಪೆರೆ ಸಾಧ್ಯ ಇಜ್ಜಿ. ಬೊಕ್ಕ ಒಂಜಿ ನೆತ್ತ ಪೊರ್ಲುನು ಕಣ್ ತುಂಬೆರೆ ರಡ್ಡ್ ಕಣ್ಣುಲ ಯಾವುಜಿ. ಆತೊಂಜಿ ಖುಷಿಟ್ ಬೊಕ್ಕ ಭಕ್ತಿಡ್ ಈ ಒಂಜಿ ಪುಣ್ಯ ಕಾರ್ಯನ ಮಾತ ಕುಟುಂಬದಕುಲು ಸೇರ್ದ್ ಮಲ್ತೊಂದುಲ್ಲೆರ್. ದೈವ ಬೊಕ್ಕ ದೇವೆರ್ ಆಯನಾತ್ ಈ ಕುಟುಂಬನ ಎಡ್ಡೆ ಮಲ್ಪಡ್ ಪಂದ್ ನಮ್ಮ ದೇವೆರ್ಡ ಪ್ರಾರ್ಥಿಸಾಗ ಮಾತೆರೆಗ್ಲ ಎಡ್ಡೆ ಮಲ್ಪಡ್.
ರ ನ ರ ನ ರ ನು ರೇ ನ रे र न र न नजरिया लागे नहीं कहीं ओ नजरिया लागे नहीं कहीं और। र नो र।
ದೈವ ದೇವೆರೆನ್ ಬೊಕ್ಕ ಮಂಚವುನು ಉಲಾಯಿ ಕನಪೊಡು ದುಂಬು ಐಕ್ ಪಿದಯ್ಡ್ ಪೂಜೆ ಆದ್ ಬೊಕ್ಕ ಫಸ್ಟ್ ಭಂಡಾರ ಉಲಾಯಿ ಬರ್ಪುಂಡು. ಭಂಡಾರ ಉಲಾಯಿ ಬತ್ತಿ ಬೊಕ್ಕ ಮಂಚವು ಬೊಕ್ಕ ದೈವ ದೇವೆರೆನ್ ಉಲಾಯಿ ಕನಪುನ ಕ್ರಮ ನಡಪುಂಡು.
रे ना ना आ री ना रे नो।
ದೈವ ದೇವೆರೆನ್ ಉಲಾಯಿ ಪ್ರತಿಷ್ಠಾಪನೆ ಮಲ್ತಿ ಬೊಕ್ಕ ಸತ್ಯನಾರಾಯಣ ಪೂಜೆದ ಪ್ರಸಾದ ಗೆತೊಂದು ನನ ಒಣಸಗ್ ರೆಡಿ ಆವೊಂದುಂಡು. ಒಣಸ್ ಮಲ್ಪುನು.
ಎಲ್ಲದ ವ್ಲಾಗ್ ದಾದಾಂಡ್, ಏತ್ ದೈವದ ಕೋಲಾಂಡ್, ಎಂಕುಲು ಏತ್ ಗಂಟೆ ಮುಟ್ಟ ಇತ್ತ ಪಂದ್ ಮಾತಲ ಶೇರ್ ಮಲ್ಪುವೆ. ಖಂಡಿತ ವಿಡಿಯೋನು ಓಲ ಮಿಸ್ ಮಲ್ಪೊಡ್ಚಿ. ಈ ವ್ಲಾಗ್ನು ಲಾಸ್ಟ್ ಮುಟ್ಟ ತೂಲೆ, ಸಪೋರ್ಟ್ ಮಲ್ಪುಲೆ ಪನೊಂದು ಇನ್ನಿತ ವ್ಲಾಗ್ನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈ ವ್ಲಾಗ್ನು ಎಂಡ್ ಮಲ್ತೊಂದುಲ್ಲೆ. ಬಾಯ್.